ಹಾ.
ನಾವು ಬರೀ ಅಡಿಕೆ ಅಡಿಕೆ ಅಡಿಕೆಯನ್ನು ತಿನ್ಲಿಕ್ಕೆ ಆಗ್ತದ, ದುಡ್ಡು ಮಾತ್ರ ಆಗುದು. ದುಡ್ಡು ತಿನ್ಲಿಕ್ಕೆ ಆಗುದಿಲ್ಲ, ಅಡಿಕೆ ತಿನ್ಲಿಕ್ಕೆ ಆಗುದಿಲ್ಲ.
ಹಾ.
ಅದರ ಒಟ್ಟಿಗೆ ಮಿಶ್ರ ಬೆಳೆ ಮಾಡುವ ಮರ ಸಾಧಾರಣ ಮುನ್ನೂರ ಐವತ್ತು ವರ್ಷಕ್ಕಿಂತ ಮೇಲಾಗ್ಬೋದು.
ಹಾ. ಹಾ.
ಒಂದು ಈ ಮರದಲ್ಲಿ ಸಾಧಾರಣ ಏಳ್ನೂರು ಎಂಟ್ನೂರು ಕಾಯಿ ಹಿಡಿತದೆ.
ಹಾ.
ಎಲ್ಲ ಊರಿನವರು ಬಂದು ಇದರ ಹಣ್ಣುಗಳನ್ನು ಪ್ರತಿ ವರ್ಷ ಬಂದು ತಕೊಂಡು ಹೋಗಿ. ನಾನು ಹಲಸಿನ ಗಿಡ ತರುವಾಗ ಎಷ್ಟೋ ಜನರು ನನಗೆ ಇವನೊಬ್ಬ ಎಂತ ಹುಚ್ಚ ಗಿಡ ತರ್ತಾನೆ, ಕುಡಿಲಿಕ್ಕೆ ನೀರಿಲ್ಲ ಈಗ ಗಿಡ ತರ್ತಾನೆ.
ಹಾ.
ಇದಕ್ಕೆ ಹಾಸನದಲ್ಲಿ ಹಲಸಿನ ಮೇಳದಲ್ಲಿ ಈ ಹಲಸಿಗೆ ಪ್ರಥಮ ಬಹುಮಾನ ಸಿಕ್ಕಿ ಪ್ರಥಮ ಬಹುಮಾನ ಸಿಕ್ಕಿದ್ದಕ್ಕೆ ಇಲ್ಲಿ ಇಲ್ಲಿಂದ ಒಬ್ಬರು.
ಹ್ಮ್. ಎಡ್ವರ್ಡ್ರೆ ನಮಸ್ತೆ, ಹೇಗಿದ್ದೀರಿ?
ಹಾ ನಮಸ್ತೆ ಸರ್. ನಮಸ್ತೆ. ಹಾ ಪರವಾಗಿಲ್ಲ, ಆರಾಮ ಇದ್ದೇನೆ. ತಾವು ಹೇಗಿದ್ದೀರಾ?
ಆಯ್ ಆರಾಮ. ಈಗ ನಾವು ಯಾರ ತೋಟದಲ್ಲಿರುವಂಥದ್ದು?
ನಾವು ನನ್ನ ಮಿತ್ರರಾದ ಶ್ರೀನಿವಾಸ ಆಳ್ವನಂತ ಅವರ ತೋಟದಲ್ಲಿ ಇದ್ದೇವೆ.
ಹಾ.
ಆ ಶ್ರೀನಿವಾಸ ಆಳ್ವರಿಗೆ ನಾನು ತುಂಬಾ ಹಣ್ಣಿನ ಗಿಡಗಳು ನೆಟ್ಟದಕ್ಕೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದೇನೆ.
ಹಾ.
ಪ್ರೋತ್ಸಾಹ ಅಲ್ಲ, ಅಷ್ಟೇ ಅಲ್ಲ, ನಾವು ನೀವೊಂದು ಹಲಸಿನ ಗಿಡ ನಡಿ ಮಾಡ್ರೆ ನಿಮ್ಮ ತೋಟ ಎಲ್ಲ ಹಸಿರು ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಗ್ತದೆ, ಮನುಷ್ಯರಿಗೆ ಆಹಾರ ಆಗ್ತದೆ.
ಹ್ಮ್. ಹಾ. ಹಾ. ಹಾ.
ನಾವು ಬರೀ ಅಡಿಕೆ ಅಡಿಕೆ ಅಡಿಕೆಯನ್ನು ತಿನ್ಲಿಕ್ಕೆ ಆಗ್ತದ, ದುಡ್ಡು ಮಾತ್ರ ಆಗುದು. ದುಡ್ಡು ತಿನ್ಲಿಕ್ಕೆ ಆಗುದಿಲ್ಲ, ಅಡಿಕೆ ತಿನ್ಲಿಕ್ಕೆ ಆಗುದಿಲ್ಲ.
ಹಾ.
ಅದರ ಒಟ್ಟಿಗೆ ಮಿಶ್ರ ಬೆಳೆ ಮಾಡುವ.
ಹಾ.
ಈಗ ಎಲ್ಲಾ ಕಡೆಯಲ್ಲಿ ಹಲಸು ಉತ್ಪಾದನೆ ಮಾಡ್ತಾರೆ. ಹಲಸು ಮನುಷ್ಯನ ದೇಹಕ್ಕೆ ಬಹಳ ಒಳ್ಳೆದು, ರೋಗ ನಿರೋಧಕ ಶಕ್ತಿ ಇದೆ ಅಂತ ಹೇಳ್ತಾರೆ.
ಹಾ.
ಹಾಗೆ ನಾವು ಹೊರಗಿನಿಂದ ತಂದ ಹಣ್ಣು ವಿಷಪೂರಿತ ಹಣ್ಣು ಇರ್ತದೆ.
ಹೌದು.
ಇದು ವಿಷ ಇಲ್ಲದ ಹಣ್ಣು.
ಹ್ಮ್.
ಬಹುಶಃ ಇಷ್ಟು ಈಗ ಸಾಧಾರಣ ಈ ಮರದಲ್ಲಿ ಈಗ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಕೆಜಿ ತನಕ ಸೈಜ್ ಬಂದಿದೆ.
ಹ್ಮ್. ಓ.
ಇಷ್ಟರಲ್ಲಿ ಒಂದು ಹದಿನೈದು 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 ಒಂದು ಇಪ್ಪತ್ತು ತನಕ ಹಲಸು ಕೊಯ್ದು ಆಗಿದೆ ಇಷ್ಟರಲ್ಲಿ.
ಹಾ.
ಆ ಮತ್ತೆ ಇದು ಬಹಳ ಸುಲಭದಲ್ಲಿ ಬೆಳೆಯುವಂತದ್ದು ತಳಿ.
ಅಲ್ಲ,
ಆ, ಒಮ್ಮೆ ಒಂದು ಒಂದು ಸಲ ನೀರು ಕೊಟ್ಟಿದ್ದಾರೆ.
ಎಲ್ಲಿಂದ ಇದು ತಂದಿರೋದು ಗಿಡ?
ಆ ಇದೆಲ್ಲ ತಂದದ್ದು ಇರ್ಪನ್ಪೇಟೆಯಿಂದ ಆನಂತಮೂರ್ತಿ ಜವಳಿ ಅಂತ ಅವರೊಂದು ಹಲಸು ತಜ್ಞ ಅಂತಾನೆ ಹೇಳ್ಬಹುದು.
ಹಾ.
ಅವರು ತುಂಬಾ ಕಸಿ ಮಾಡ್ತಾರೆ.
ಹಾ.
ಅವರ ಕೈಯಿಂದ ಗಿಡ ತಂದು ಸಾಧಾರಣ ಒಂದು ಹತ್ತು ಹದಿನೈದು variety J thirty three, Deng Surya, Prakash Chandra, Vietnam super early, Cambodia, ಅನಂತರ ಇದು ಬೆಂಡೆಗೆರೆದ್ದು ಚಂದ್ರ ಹಲಸು, ಇಂಥ ತುಂಬಾ ವೆರೈಟಿಗಳು ಇಲ್ಲಿ ಕಲೆಕ್ಷನ್ ಮಾಡ್ತಾರೆ.
ಹಾ. ಓ.
ಪ್ರತಿ ಒಂದು ಗಿಡದಲ್ಲಿ ಈಗ ಹಲಸು ಇಲ್ಲಿ ಬರ್ತಾವೆ. ನಾನು ಹಲಸಿನ ಗಿಡ ತರುವಾಗ ಎಷ್ಟೋ ಜನರು ನನಗೆ ಇವನೊಬ್ಬ ಎಂತ ಹುಚ್ಚ ಗಿಡ ತರ್ತಾನೆ, ಕುಡಿಲಿಕ್ಕೆ ನೀರಿಲ್ಲ ಈಗ ಗಿಡ ತರ್ತಾನೆ ಅಂತ.
ಹಾ. ಹಾ.
ಈಗ ಹುಚ್ಚ ಅಂತ ಹೇಳಿದವರು ಇಲ್ಲಿಗೆ ಹಲಸು ಹಲಸು ಕೇಳಲಿಕ್ಕೆ ಬರ್ತಾರೆ.
ಹಾ, ಎಲ್ರಿಗೂ ಹುಚ್ಚು ಹಿಡಿಸಿದ್ರಿ ಅಲ್ಲ?
ಹಾ ಹೌದು, ಒಂದು ಹಲಸು ಇದ್ದರೆ ಕೊಡಿ, ಆಳ್ವೆರ ಒಂದು ಹಲಸು ಇದ್ದರೆ ಒಂಜೆ ಹಲಸು ಬೆಲಕ ಇತ್ತು ಒಂಜೆ ಕೊರಲೆ ಆಯ್ತಾ.
ಹಾ.
ದುಡ್ಡು ಬಂದವರಿಗೆ ಒಂದು ಜನರಿಗೆ ದುಡ್ಡು ತಗೊಳ್ಳುದಿಲ್ಲ, ಫ್ರೀ ಆಗಿ ಕೊಡ್ತಾರೆ.
ಹಾ.
ಮೊನ್ನೊಂದು ಕೆಂಪು ಹಲಸು, ಸಿಂಧೂರ ಅಂತ ಹಲಸು, ಆ ತುಂಡು ಮಾಡಿವರು ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಹಾ. ಅಲ್ಲ
ಪ್ರತಿಯೊಬ್ಬರು ಕೇಳುದು ಇನ್ನೂ ಉಂಟಾ ಇನ್ನೂ ಉಂಟಾ, ಗಿಡ ಉಂಟಾ, ಗಿಡ ಇಲ್ಲಿ ಸಿಗ್ತದಂತ ಯಾರು ಕೇಳುದಿಲ್ಲ.
ಹಾ.
ಹಾ ಹಲಸು ಬೇಕು, ಹಲಸು ಬೇಕು.
ಅಲ್ಲ, ಎಲ್ರಿಗೂ ಹಲಸು ಬೇಕು, ಗಿಡ ಬೇಡ.
ಒಂದು ಎರಡು ಗಿಡ ನೆಡ್ಲಿಕ್ಕೆ ಏನು?
ನಮ್ಮ ಗಿಡದ ನಮ್ಮ ತೋಟದಲ್ಲಿ ಒಳ್ಳೆ ಅಡಿಕೆ ಹಾಕ್ಬೇಕು, ಮತ್ತೆ ಬೇರೆ ಕಡೆ ನಾವು ತಂದು ತಿನ್ಬೇಕು ಅಲ್ಲ?
ಹಾ ಹೌದು ಹೌದು. ಅಲ್ಲ, ಕೆಲವರ ತಲೆಯಲ್ಲಿ ಉಂಟು, ತೋಟದ ಸೈಡ್ ಅಲ್ಲಿ ಹಲಸು ಇಟ್ಟರೆ ಎಲ್ಲ ಗೊಬ್ಬರ ತಿಂತದಂತ.
ಹಾ. ಹಾ. ಹೌದು,
ಗೊಬ್ಬರ ತಿನ್ನೋದಿಲ್ಲ, ಅದರ ಕೆಲಸ ಅದು ಮಾಡ್ತದೆ, ಇದರ ಕೆಲಸ ಇದು ಮಾಡ್ತದೆ ಅಷ್ಟೇ.
ಕರೆಕ್ಟ್.
ಮತ್ತೆ ಒಂದು ವೇಳೆ ಗೊಬ್ಬರ ತಿಂದ್ರೆ ಎಷ್ಟು ತಿನ್ಬೋದು, ಇದರ ಸಿಗ್ತದಲ್ಲ ನೋಡಿ.
ಹೌದೌದು ಹೌದು. ಅದು ತಿಂದೇನು ಬೇರೆ ಕಡೆ ಹೋಗುದಿಲ್ಲಲ್ಲ.
ಈಗ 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 ರೋಡ್ ಸೈಡ್ ಅಲ್ಲಿ ಒಂದು ಕೆಜಿಗೆ ನೂರ ಐವತ್ತು ಪ್ರಕಾರ ಮಾರಾಟ ಮಾಡ್ತಾರಲ್ಲ ಇದನ್ನು.
ಹೌದು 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 ಹೌದು
ಹ್ಮ್ ಅದು ಕೂಡ ವಿಷಪೂರಿತ ಹಣ್ಣು, ಏನೇನು ಕೆಮಿಕಲ್ ಕೊಟ್ಟು ಹಣ್ಣು ಮಾಡ್ತಾರೆ ಅದನ್ನು.
ಹೌದು,
ಮತ್ತೆ ಎಳತ್ತು ಇರ್ತದೆ, ಏನಿದೆ ಇದು ಫ್ರೆಶ್ ಹಣ್ಣಲ್ಲ, ಇದಕ್ಕೆ ಯಾವುದೇ ವಿಷವಿಲ್ಲ, ಯಾವುದೇ ಸ್ಪ್ರೇ ಇಲ್ಲ, ಕೀಟನಾಶಕ ಇಲ್ಲ, ಬರೇ ಹಟ್ಟಿ ಗೊಬ್ಬರ ಯೂಸ್ ಮಾಡಿ ಮತ್ತೆ ಸುಡು ಮಣ್ಣು ಮಾಡಿ ಇವರು ನಟ್ಟಿದ್ದಾರೆ ಇದನ್ನು.
ಕರೆಕ್ಟ್. ಹೌದು.
ಬಗೆ ಬಗೆಯ ಹಣ್ಣಿನ ತೋಟದಲ್ಲಿದ್ದೇವೆ. ಇದು ಯಾವುದು ಎಡ್ವರ್ಡ್ರೆ?
ಹಾ, ಇದು ಹಾಸನದಿಂದ ತಂದದ್ದು, ಚಂದ್ರ ಹಲಸು ಅಂತ ಅವರು ಕೊಟ್ಟಿದ್ದಾರೆ, ಯಾವ್ದೊಂದು ಗೊತ್ತಿಲ್ಲ, ಆದ್ರೆ ಬಹಳ ಸ್ವೀಟ್ ಇದೆ ಮಾತ್ರ.
ಹಾ ಹಾ
ಆ ಒಮ್ಮೆ ಕೊಂಡೋದ್ರು ತುಂಬಾ ತುಂಬಾ ಪುನಃ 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 ಕೇಳ್ತಾರೆ.
ಹಾ
ಆ ಆಯ್ತಾ ಪೆಲಕ ಉಂಟ, ಎಂಕೊಂಜು ಕೊರ್ಲೆ ಎಂಕೊಂಜು ಕೊರ್ಲೆ, ನನಗೊಂದು ಕುಡಿ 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 ಅಂತ ಕೇಳ್ತಾರೆ.
ಹಾ
ನಮ್ಮ ತೋಟದಲ್ಲಿ ಒಂದು ಹಲಸಾಗಿದೆ, ಆ ಬಂದು ಜನ ಎಲ್ಲ ಕೊಂಡೋಗ್ತಾರೆ.
ಹ್ಮ್
ಅದು ನಮಗೆ ತುಂಬಾ ತೃಪ್ತಿ, ಯಾಕಂದ್ರೆ ಕೇಳಿ ಬಂದು ಹೊಡೆದುಕೊಂಡು ಹೋಗ್ತಾರಲ್ಲ ಅಂತ.
ಹಾ ಅಲ್ವಾ, ಇಲ್ಲಿಯೂ ಆಗಿದೆ ಅಲ್ಲ?
ಹಾ ಹೌದು,
ಓ, ಇದು ಭಾರಿ ದೊಡ್ಡ ದೊಡ್ಡದಿದೆ.
ಹಾ ಹೌದು,
ಹಾ, ಒಂದು ಹದಿನೈದು ಇಪ್ಪತ್ತು ಕೆಜಿ ಆಗ್ಬೋದು ಅಂತ ಇದು
ಇದು ಹದಿನೈದು ಇಪ್ಪತ್ತು ಕೆಜಿ ಆಗ್ಬಹುದು.
ಅಲ್ವಾ?
ಹೌದು.
ಇದು ಇಬ್ರು ಇಷ್ಟು ಹಲಸೆಲ್ಲ ಆಗ್ತಲ್ಲ, ಏನ್ ಮಾಡ್ತಾರೆ ಇದನ್ನು?
ಅಲ್ಲ, ಹೆಚ್ಚು ಇವರ ಹೆಚ್ಚಿನವರಿಗೆಲ್ಲ ಫ್ರೀ ಫ್ರೀ ಕೊಡ್ತಾರೆ ಬಂದವರಿಗೆಲ್ಲ, ಇವರ ಕೊಡ್ತಾರಂತ ಎಲ್ಲ ಬಂದು ಬಂದು ಕೇಳ್ತಾ ಬರ್ತಾರೆ.
ಹಾ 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 ಇದೆಲ್ಲ ಒಂದೇ ವೆರೈಟಿ ಇರಬೇಕು
ಹಾ, ಒಂದು ಇದು ಈ ಎರಡು ಒಂದೇ ವೆರೈಟಿ, ಇದು ಹಾಸನದಿಂದ ತಂದ ವೆರೈಟಿ.
ಅಲ್ಲ? ಸಣ್ಣ ಸಣ್ಣ ಗೆಲ್ಲುಗಳಲ್ಲೂ ಆಗಿದೆ ಇದ್ರಲ್ಲೆಲ್ಲ.
ಹೌದು ಹೌದು. ಇದಕ್ಕೆ ಹಾಸನದಲ್ಲಿ ಹಲಸಿನ ಮೇಳದಲ್ಲಿ ಈ ಹಲಸಿಗೆ ಪ್ರಥಮ ಬಹುಮಾನ ಸಿಕ್ಕಿದೆ.
ಹ್ಮ್ ಹೌದಾ?
ಹಾ, ಪ್ರಥಮ ಬಹುಮಾನ ಸಿಕ್ಕಿದ್ದಕ್ಕೆ ಇಲ್ಲಿ ಇಲ್ಲಿಂದ ಒಬ್ಬರು ಅಲ್ಲಿಂದ ಕಡ್ಡಿ ತಕೊಂಡು ಗಿಡ ತಂದು ಮಾಡಿದ್ರು.
ಹಾ
ಅದನ್ನು ಎರಡು ಗಿಡ ತಕೊಂಡು ನಾನು ಇವರಿಗೆ ಕೊಟ್ಟೆ.
ಹಾ
ಇವರನ್ನು ನಾಟಿ ಮಾಡಿ ಮೂರನೇ ವರ್ಷ ಬಂದಿದೆ, ಫಸಲು ಬಂದಿದೆ.
ಹಾ
ಈಗ ಐದನೇ ವರ್ಷ ನೋಡಿ ಎಷ್ಟು ಫಸಲು ಬಂದಿದೆ ನೋಡಿ.
ಐದು ವರ್ಷಕ್ಕೆ ಅಲ್ಲ?
ಹಾ ಹೌದು. ಈಗ ಕಡಿಮೆ ಅಂದ್ರೆ ಒಂದು ಮರಕ್ಕೆ ನೂರ ಐವತ್ತು ರೂಪಾಯಿ ಆದರೆ ಒಂದು ಹಲಸಿಗೆ ಹಿಡಿದರೆ ನೋಡಿ ಎಷ್ಟು ದುಡ್ಡು ಆಗ್ತದೆ ಇದರಲ್ಲಿ.
ಹೌದು ಹೌದು ಹೌದು. ಇಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಇದೆ
ಏನಾದರೂ ಏನಾದರೂ ಇನ್ನು ಹಲಸು ಹುಡುಕಿ ಹುಡುಕಿ ಕೊಂಡು ತಿಂದು ತಿನ್ನುವ ಕಾಲ ಬರ್ಬಹುದು.
ಅಲ್ಲ?
ಯಾಕಂದ್ರೆ ತಿನ್ನುವವರು ಜಾಸ್ತಿ ಇದ್ದಾರೆ, ಉತ್ಪಾದನೆ ಮಾಡುವವರು ಕಡಿಮೆ ಇದ್ದಾರೆ.
ಹ್ಮ್ ಕಡಿಮೆ ಇದ್ದಾರೆ. ಹೌದು
ಹಾ, ಈಗ ಪೇಟೆ ಮಂದಿಗಳು ಎಷ್ಟು ಜನರು ಹಲಸು ಹಳ್ಳಿಗೆ ಬಂದ್ರೆ ಹಲಸು ಕೊಂಡೋಗಿ ತಿಂತಾರೆ. ಫ್ಲಾಟ್ ಅಲ್ಲಿ ಇದ್ದವರು ಅವ್ರಿಗೆ ಒಳ್ಳೆ ಹಲಸು ಅಲ್ಲಿ ಸಿಕ್ಕುದಿಲ್ಲ ಪೇಟೆಯಲ್ಲಿ.
ಹೌದು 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 ಹೌದು
ಹಳ್ಳಿಗೆ ಬಂದು ಕೇಳಿ ಪಡೆದುಕೊಂಡು ಹೋಗ್ತಾರೆ.
ಕರೆಕ್ಟ್.
ಬಹುಶಃ ತಮ್ಮ ನಮ್ಮ ತೋಟದಲ್ಲಿ ಹೆಚ್ಚು ಜಾಗ ಇದ್ದರೆ ಜಾಗದ ಒಂದು ಸೈಡ್ ಅಲ್ಲಿ ಕೂಡ ಒಂದು ಹಲಸಿನ ಮರ ಬೆಳೆಸಬಹುದು.
ಹ್ಮ್
ನೋಡಿ, ಈ ಮರಗಳೆಲ್ಲ ದೊಡ್ಡ ದೊಡ್ಡ ಆಗುದಿಲ್ಲ.
ಹೌದು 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 ಹಾ ಹೌದು ಕರೆಕ್ಟ್.
ಒಂದು ಭೂಮಿಗೆ ಒಂದು ನೆರಳಾಗ್ತದೆ, ಎಲೆ ಬಿದ್ದು ಗೊಬ್ಬರ ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಗ್ತದೆ. ನೋಡಿ ಎಷ್ಟು ಮತ್ತೆ ಮರ ಮತ್ತು ಮೋಪು ಆಗ್ತದೆ ಇದರಲ್ಲಿ.
ಹೌದು ಹೌದು ಹೌದು
ಇದೊಂದು ನೋಡಿ ಬಹಳ ಓಲ್ಡ್ ಮರ, ಸಾಧಾರಣ ಮುನ್ನೂರ ಐವತ್ತು ವರ್ಷಕ್ಕಿಂತ ಮೇಲಾಗ್ಬೋದು.
ಹಾ
ಒಂದು ಈ ಮರದಲ್ಲಿ ಸಾಧಾರಣ ಏಳ್ನೂರು ಎಂಟ್ನೂರು ಕಾಯಿ ಹಿಡಿತದೆ.
ಹಾ
ಎಲ್ಲ ಊರಿನವರು ಬಂದು ಇದರ ಹಣ್ಣುಗಳನ್ನು ಪ್ರತಿ ವರ್ಷ ಬಂದು ತಕೊಂಡು ಹೋಗ್ತಾರೆ.
ಹಾ
ಇದರಲ್ಲಿ ವಿಶೇಷ ಅಂದ್ರೆ ಸಿಹಿ ಹುಳಿ ಬಹಳ ಚೆನ್ನಾಗಿದೆ.
ಹಾ ಹಾ
ಮತ್ತೆ ಈ ಮರ ಎಷ್ಟೋ ಜನ ಕೇಳಿದ್ರು, ಅದು ನನಗೆ ಮನೆ ಕಟ್ಟಲಿಕ್ಕೆ ಉಂಟು, ಇದು ಮಾಡ್ಲಿಕ್ಕೆ ಮರ ಕೊಡಿ, ನಾನು ಮರ ಕಡಿಯುವುದೇ ಇಲ್ಲ, ನಾನು ನಡ್ತಾ ಹೋಗುದು, ಮರ ಕಡಿಯುವುದೇ ಇಲ್ಲ ಅಂತ ಅವರು ಹೇಳುದು.
ಹಾ <laughs> ಅಲ್ಲ?
ಹಾ, ಮತ್ತೆ ಬಂದವರೆಲ್ಲ ಹಲಸೆಲ್ಲ ತಕೊಂಡು ಹೋಗ್ತಾರೆ.
ಹಾ
ಮುನ್ನೂರು ಮುನ್ನೂರ ಐವತ್ತು ವರ್ಷದ ಓಲ್ಡ್ ಮರ.
ಅಂದ್ರೆ
ಇಂಥದ್ದು ಮರವನ್ನು ನಾವು ಉಳಿಸಬೇಕು. ಕಸಿ ಕಸಿ ಕಟ್ಟಿ ಇದರ ಕಸಿ ಕುಡಿ ಕುಡಿಯನ್ನು ತಕೊಂಡು ಕಸಿ ಮಾಡಿ ಈ ತರದ್ದು ತಳಿಗಳನ್ನು ಉಳಿಸಬೇಕು.
ಹಾ
ನಾವು ಪ್ರತಿಯೊಂದು ಹೈಬ್ರಿಡ್ ಹೈಬ್ರಿಡ್ ಮತ್ತು ಬೇರೆ ಬೇರೆ ವೆರೈಟಿಗಳನ್ನು ಕಲಿಸಿ ಕಲೆಕ್ಟ್ ಮಾಡುವಾಗ ನಮ್ಮ ಇದರ ಒಟ್ಟಿಗೆ ಊರಿನ ತಳಿ ಕೂಡ ನಾವು ಕಲೆಕ್ಷನ್ ಮಾಡಬೇಕು.
ಹಾ ಅಲ್ವಾ?
ಹಾ, ಯಾಕಂದ್ರೆ ಊರಿನ ಗಿಡಗಳಿಗೆಲ್ಲ ರೋಗ ರುಜಿನ ಎಲ್ಲ ಬಹಳ ಕಡಿಮೆ ನೋಡಿ.
ಕರೆಕ್ಟ್ ಕರೆಕ್ಟ್. ಹೌದು, ಯಾಕಂದ್ರೆ ಇದು ಮುನ್ನೂರ ಐವತ್ ನಾಲ್ಕು ವರ್ಷದಿಂದ ಇದು ಆಗ್ತದೆ ಅಂತ ಹೇಳಿದ್ರೆ ಎಷ್ಟು ಗ್ರೇಟ್ ಅಲ್ಲ ಇದು.
ಹೌದು, ಮತ್ತೆ ಹೌದು, ಅಲ್ಲ ಯಾರು ಉಳಿಸುದಿಲ್ಲ.
ಎಲ್ಲರನ್ನು ನೋಡಿದೆ, ನಮ್ಮ ಅಜ್ಜ ಮುತ್ತಜ್ಜನವರು ಎಲ್ಲರನ್ನು ಈ ಮರ ನೋಡಿದೆ.
ಇಷ್ಟು ತೋರ ಮಾರುವಾಗ ವ್ಯಾಪಾರದವರು ಕೇಳಿ ಕೇಳಿ ಬರ್ತಾರೆ, ಇನ್ನೊಂದು ಮರ ಕೊರ್ಪಾರ ಅಣ್ಣ, ಎಡ್ಡೆ ರೇಟ್ ಕೊರ್ಪ ಅಂತ ಕೊಟ್ಟು ಬಿಡ್ತಾರೆ.
ಹಾ ಹಾ ಅದ ಹಾ
ಆ ದುಡ್ಡು ಕೂಡ ಖಾಲಿ ಆಯ್ತು, ಮರ ಕೂಡ ಹೋಯ್ತು, ಹಣ್ಣು ಕೂಡ ಇಲ್ಲ.
ಹೌದೌದು
ನೋಡಿ, ಇದೊಂದು ಮ್ಯೂಸಿಯಂ, ಒಂದು ಮ್ಯೂಸಿಯಂ ಇದ್ದ ಹಾಗೆ, ಮ್ಯೂಸಿಯಂ ಇದ್ದ ಹಾಗೆ.
ಹೌದು ಹೌದು.
ಆ ಈಗಿನ ಮಕ್ಕಳೆಲ್ಲ ಇದನ್ನು ನೋಡಿ ಸಂತೋಷ ಪಡ್ಬೇಕು.
ಈಗ ಈ ಹಣ್ಣು ಮಗು ಆದ್ರೆ ಈ ಮರ ತಾಯಿ, ಈ ತಾಯಿ ಅಷ್ಟು ದೊಡ್ಡ ತಾಯಿ ಎಲ್ಲೂ ಇರ್ಲಿಕ್ಕಿಲ್ಲ
ಹೌದು, ಮತ್ತೆ ಏ ಖಂಡಿತ ಅಲ್ಲ, ಖಂಡಿತ ಖಂಡಿತ ಇದಕ್ಕೆ ನೂರು ನೂರಲ್ಲಿ ನೂರು ಸತ್ಯ ಇದು.
ಅಲ್ಲ? ಹೌದು ನೋಡಿ ಎಷ್ಟಾಗಿದೆ. ಅದರೊಟ್ಟಿಗೆ ನೋಡಿ ನಾವು ಹೈಬ್ರಿಡ್ ಅನ್ನು ಮಾತ್ರ ನೋಡ್ತೇವೆ, ಆದ್ರೆ ಇಲ್ಲಿ ನೋಡಿ ಬುಡದಲ್ಲಿ ನೋಡಿ ಸ್ನೇಹಿತರೆ, ನೋಡಿ ಎಲ್ಲ ನೆಲದಲ್ಲಿ ಬಿದ್ದುಕೊಂಡಿದೆ ನೋಡಿ ಮರದಲ್ಲಿ ಆಗಿರುವಂತಹ ಹಣ್ಣು.
ಹೌದು ಹೌದು.
ಎಂತ ವಿಶೇಷತೆಗಳು ನೋಡಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಅಥವಾ ಕರಾವಳಿ ಅಂತ ಹೇಳಿದ್ರೆ ಅಲ್ವೇ ಅಲ್ಲ, ಎಷ್ಟು ವಿಶೇಷತೆಗಳಿದೆ ಅಲ್ಲ ಇಲ್ಲಿ.
ನೋಡಿ, ನಾವು ಒಳ್ಳೆ ರೀತಿ ಮಾಡಿದ್ರೆ ನಮಗೆ ಪ್ರಕೃತಿಯು ಯಾವಾಗ ಬಿಟ್ಟು ಕೊಡುವುದಿಲ್ಲ.
ಹ್ಮ್
ನೋಡಿ, ಉದಾಹರಣೆಗೆ ನಾನು ನಿಮಗೆ ಒಂದು ಹೇಳ್ತೇನೆ.
ಹ್ಮ್
ನಾವು ಅಡಿಗೆಗೆ ಎಲೆ ಚುಕ್ಕೆ ರೋಗ, ಅದು ರೋಗ ಅಂತ ನಾವು ಸಿಕ್ಕಾಪಟ್ಟೆ ಔಷಧಿ ಕೊಡ್ತೇವೆ, ಕಳೆನಾಶಕ ಕೊಡ್ತೇವೆ ಎಲ್ಲ.
ಹೌದು. ಹ್ಮ್
ಅದು ಅದು ಗಿಡಗಳಿಗೆಲ್ಲ ವಿಷ ಅಲ್ವಾ ಅದು?
ಹೌದು.
ಅದು ಅದಕ್ಕೆ ನಾವು ವಿಷ ಕೊಟ್ಟರು ಕೂಡ ಅದು ನಮಗೆ ನಮಗೆ ತೊಂದರೆ ಕೊಡುದಿಲ್ಲ.
ಹ್ಮ್ ಹೌದೌದು
ನಮಗೆ ನಿರಂತರ ಹಣ್ಣು ಹಣ್ಣು ಕೊಡ್ತಾ ಇರ್ತದೆ. ಆ ಬದಲಿಗೆ ನಾವು ಅವರಿಗೆ ವಿಷ ಕೊಟ್ರೆ, ಅದು ಕೂಡ ನಮಗೆ ವಿಷ ಕೊಟ್ರೆ ಏನಾಗ್ತಿತ್ತು ಇವತ್ತು?
ಹೌದೌದೌದು. ಹ್ಮ್ ಹೌದು ಹೌದು ಹೌದೌದೌದು
ಪರಿಸ್ಥಿತಿ ಏನಾಗ್ಬೋದಿತ್ತು? ನೋಡಿ, ಪ್ರಕೃತಿ ಎಷ್ಟು ಅದ್ಭುತ ಅಂತ ನಾವು ಹೇಳ್ಬೇಕು. ಪ್ರಕೃತಿಯನ್ನು ನಾವು ಕಾಪಾಡಬೇಕು ಇವತ್ತು.
ಹೌದು ಕರೆಕ್ಟ್.
ಆ ಪ್ರಕೃತಿ ಮೇಲೆ ನಮಗೆ ಪ್ರೀತಿ ಇರಬೇಕು, ಗಿಡಗಳನ್ನು ನೆಡಬೇಕು, ಅದರ ಬುಡದಲ್ಲಿ ಹೋಗ್ಬೇಕು.
ಹೌದು ಹೌದು.
ಇದರಲ್ಲಿ ನಾನು ಬೆಳಿಗ್ಗೆ ಎದ್ದು ದಿನಾಲ ಬರುವಾಗ ಇದರಲ್ಲಿ ಆಗುವ ಒಂದು ಸಂತೋಷ ಆಗುದು ನಮ್ಗೆ. ಜಿಮ್ ಜಿಮ್ಮು ಬೇಡ, ಏನು ಬೇಡ, ಏನು ಬೇಡ.
ಅಲ್ಲ, ಒಂದು ರೌಂಡ್ ವಾಕಿಂಗ್.
ಇದರ ಎರಡು ವಾಕಿಂಗ್, ಟಿವಿ ಟಿವಿ ಕೂಡ ಬೇಡ ನೋಡ್ಲಿಕ್ಕೆ.
ಹಾ ಅಲ್ಲ, Correct correct correct. ನೋಡಿ ಇದನ್ನೊಂದು ಇದೊಂದು ಮ್ಯೂಸಿಯಂ ಅಂತ ಹೇಳ್ಬೋದು ಅಂತ ಒಂದು ಹಣ್ಣಿನ ಪಕ್ಕದಲ್ಲಿ ನಾವಿದ್ದೇವೆ. ಇದರ ತುದಿಯಲ್ಲಿ ನೋಡಿ ಎಲ್ಲಿವರೆಗೆ ಆಗಿದೆ ಅಂತ ನಿಮ್ಗೆ ಕಾಣ್ಬೋದು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಝೂಮ್ ಮಾಡಿದೆ ನೋಡಿ, ನಿಮ್ಗೆ ಕಾಣ್ಬೋದು ಯಾವ ತುದಿಯಲ್ಲಿ ಆಗಿದೆ ನೋಡಿ. ಹಗಲಾದ್ರಿಂದಾಗಿ ಸ್ವಲ್ಪ ಕ್ಯಾಮರಾ ಕರೆಕ್ಟ್ ಬರ್ತಿಲ್ಲ. ಅಷ್ಟು ಮೇಲ್ಗಡೆ ತುದಿಯಿಂದ ಹಿಡಿದು ಮರದ ಬುಡದವರೆಗೆ ಕಾಯಿ ಆಗಿರುವಂತ ಒಂದು ಮರ.